ನಮಸ್ಕಾರ, ನಾನು ಚಂದ್ರಶೇಖರ್ ಕೆದ್ಲಾಯ, ಆನೆಕಲ್ಮಠ, ಬಿಳಾಲ್ಕೊಪ್ಪ. ನಮ್ಮಲ್ಲಿ ನಾಟಿ ವೈದ್ಯಕ್ಕೆ ಒಂದಷ್ಟು ಜನ ಬರ್ತಾರೆ. ಬಡವರು ಇರ್ತಾರೆ, ಶ್ರೀಮಂತರು ಇರ್ತಾರೆ. ಅವರಿಗೆ ಬೇಕಾಗಿ ಒಂದು ವಿಸಿಟಿಂಗ್ ಹಾಲ್ ಮಾಡಿರೋದು. ಏನು ಗೊತ್ತಾ, ಮುಖ್ಯವಾಗಿ ಈ ಕಡೆ ಇದೆಯಲ್ಲ, ಈ ಬೆಂಚನ್ನು ಆಚೆ ಇಟ್ಟಿದ್ದೆ. ಹೆಚ್ಚಾಗಿ ನಮ್ಮನೆಗೆ ಔಷಧಿಗೆ ಬರೋ ಬಡವರು ಪ್ಲಾಸ್ಟಿಕ್ ಚೇರ್ ಏನಾದ್ರು ಇಟ್ಟರೆ ಅದರಲ್ಲಿ ಕೂರಕ್ಕೆ ಕೇಳಲ್ಲ, ಈ ಕಡೆ ಕಟ್ಟೆ ಮೇಲೆ ಕೂತ್ಬಿಡ್ತಾರೆ, ನಮ್ಮ ಎದುರುಗಡೆ ಯಾಕೋ ಕೂರೋದಿಲ್ಲ, ಅವರಿಗೆ ಅದು ಕಂಫರ್ಟ್ ಆಗಲ್ಲ. ಹಾಗಾಗಿ ಬೆಂಚ್ ಇನ್ನೆರಡು ಬೇಕು ಅನಿಸ್ತು. ನೋಡಿ, ಬೆಂಚು ಯಾರೋ ಮಾಡ್ಕೊಡ್ಬೋದು. ಎರಡು ಹಲಿಗೆ ಇತ್ತು, ಹಲಿಗೆನ ಈ ಈ ರೀತಿ ಕಬ್ಬಿಣದ ಪಟ್ಟಿ ಮಾಡಿಸಿ, ಮೇಲ್ಗಡೆನೂ ಪಟ್ಟಿ, ಅದು ಚೌಕ ಪಟ್ಟಿ ಮಾಡಿಸಿ ಅದಕ್ಕೆ ಹಲಿಗೆ ಇಟ್ಟು ಎರಡು ಬೋಲ್ಟ್ ನಟ್ ಹಾಕೋಂಗೆ ಮಾಡಿದ್ದೀನಿ. ನಾಲ್ಕು ನಾಲ್ಕು ಬೋಲ್ಟ್ ನಟ್ಟು, ಆ ಕಡೆ ನಾಲ್ಕು ಈ ಕಡೆ ನಾಲ್ಕು ಬೋಲ್ಟ್ ನಟ್ ಹಾಕಿದ್ದು. ಮತ್ತು ಹೆಚ್ಚಿನ ಆಲ್ಟ್ರೇಷನ್ ಏನು ಮಾಡೋಕ್ಕೋಗಿಲ್ಲ. ಮುಖ್ಯವಾಗಿ ನಮ್ಮದು ಮಲೆನಾಡು ವಿಪರೀತ ಮಳೆ ಇರುತ್ತೆ. ಮಳೆ ಇದ್ದಾಗ ನೋಡಿ ಹೊರಗೆಲ್ಲ ಚಂಡಿ ಒದ್ದೆ ಮಳೆ ನೀರೆಲ್ಲ ಬರ್ತಾ ಇರುತ್ತೆ. ಇಲ್ಲೆಲ್ಲ ಸೋಫಾ ಸೆಟ್ಟು ಏನೋ ವಿಶೇಷ ಟ್ರೆಂಡು ಅಂತ ಸೋಫಾ ಸೆಟ್ಗಳನ್ನೆಲ್ಲ ಬಳಸಿದರೆ ಅದು ಒದ್ದೆ ಆದರೆ ಮತ್ತೆ ಕ್ಲೀನ್ ಮಾಡೋಕ್ಕಾಗಲ್ಲ, ಮತ್ತು ಬಂದವರು ಕೂರಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಇದೊಂದು ಟೇಬಲ್, ಇದು ಕಳೆದ ವರ್ಷ ಮಾಡಿಸಿರೋದು. ಅದೇನೆಂದರೆ ಒಂದು ಹಲಸಿನ ಮರ ಕುಂಬಾಗಿ ಬಿದ್ದಿತ್ತು, ಅದರದ್ದು ಹಲಿಗೆ ಮಾಡಿಸಿದೆ. ಆಮೇಲೆ ನೋಡೋಣ ಅಂತ ನಮ್ಮ ಮನೆಗೆ ಮರ ಕೆಲಸಕ್ಕೆ ಬರೋನು ಅವನ ಹತ್ರನೇ ಹೇಳಿ ಒಂದು ಮೇಜು ಮಾಡಿಸಿದೆ. ಕೂತ್ಕೊಳ್ಳೋಕ್ಕೆ ನಾನು ಇಟ್ಕೊಳ್ಳೋಕ್ಕೆಲ್ಲ ಬರುತ್ತೆ ನೋಡಿ. ಎಲ್ಲ ಸಿಂಪಲ್. ಏನಂದರೆ ಯಾವುದಾದ್ರು ಔಷಧಿ ಎಲ್ಲ ಚೀಟಿ ಬರ್ಕೊಡೋಕ್ಕಿರುತ್ತೆ, ಅದಕ್ಕೆಲ್ಲ ಯಾವುದಾದ್ರೂ ಸ್ಲಿಪ್ಪೆಲ್ಲ ಇರುತ್ತಲ್ಲ, ಈ ಥರದ್ದೆಲ್ಲ ಕಟ್ ಮಾಡಿ ಇಟ್ಕೊಳ್ಳೋದು, ಪೆನ್ ಇಟ್ಕೊಳ್ಳೋಕೆ. ಇದೆಲ್ಲ ಟೂತ್ ಬ್ರಷ್, ಇದು ಬಾಕ್ಸ್, ಮೊಬೈಲ್ ಇಡಲಿಕ್ಕೂ ಆಗುತ್ತೆ, ಅದು ಚೆನ್ನಾಗಾಗುತ್ತೆ ಬೇಕಾಗಿ. ಇದೊಂದು ನೋಡಿ ಚೇರು, ಸಾಧಾರಣ ನಾನು ಹುಟ್ಟೋಕ್ಕೆ ಮೊದಲೇ ಇತ್ತು ಚೇರು. ಇದರಲ್ಲಿ ನೋಡಿ ಮೂರು ಪಾರ್ಟು ಹೊಸ್ದಾಗಿ ಹಾಕಿದ್ದು ಕಾಣುತ್ತೆ, ಹಳದಿ ಕಲರ್ ಕಾಣುತ್ತಲ್ಲ, ಅದೇನಂದರೆ ಅದನ್ನೇ ರೆಡಿ ಮಾಡಿಸಿದ್ದು. ಒಂದು ಅರ್ಧ ದಿನ ಕೆಲಸ ಆಯಿತು, ಆದರೂ ಒಂದು ವಸ್ತು ಹಾಳಾಗಕ್ಕೆ ಬಿಡಬಾರ್ದು, ಅದನ್ನು ಉಪಯೋಗಿಸ್ಕೊಳ್ಬೇಕು ಅಂತ ಹೊಸದಾಗಿ ಅದನ್ನು ರೆಡಿ ಮಾಡಿಸಿ ಮತ್ತೆ ಇಟ್ಕೊಂಡಿರೋದು. ಈ ಥರ ವ್ಯವಸ್ಥೆ. ಇನ್ನು ಹೆಚ್ಚಿನ ಜನರು ಬಂದರೆ ಆ ಕಡೆ ಕೂರಲಿಕ್ಕೆ ವಿಸಿಟಿಂಗ್ ಹಾಲ್. ಮತ್ತು ನೆಲ ಉಂಟಲ್ಲ, ನೆಲ ನಾನು ರೆಡ್ ಆಕ್ಸೈಡ್ ಹಾಕ್ಸಿನೇ ಮಾಡಿಸಿದೆ. ಯಾಕಂದರೆ ನನಗೆ ಟೈಲ್ಸ್ ಎಲ್ಲ ಹಾಕೋದು ಅಷ್ಟು ಇಷ್ಟ ಆಗಲ್ಲ. ಮನೆ ಎದುರುಗಡೆನೇ ಒಂದು ಪಾರ್ಟು, ಯಾರು ಸುಮ್ಮನೆ ಬಂದರೂ ಕೂತ್ಕೊಂಡು ಮಾತಾಡೋಕ್ಕಾಗತ್ತೆ, ಮತ್ತು ವಿಸಿಟಿಂಗ್ ಹಾಲಿಂಗೆ ಚಿಕಿತ್ಸೆಗೆ ಬಂದವರಿಗೂ ಆಗುತ್ತೆ, ಅದಕ್ಕೋಸ್ಕರ ಇಷ್ಟು ಮಾಡಿದ್ದು.